ನಮಸ್ತೆ ಎಲ್ಲರಿಗೂ. ಇವತ್ತು ನಾನು mixture ಮಾಡ್ತಾಯಿದ್ದೀನಿ. ಬೇಕ್ರಿಲಿ ಸಿಗೋ ಅಂತ ಸಿಗೋ ಥರದ್ದು mixture. ಒಂದು ಅರ್ಧ kg ಕಡಲೆ ಹಿಟ್ಟಲ್ಲಿ ಎಷ್ಟೊಂದು mixture ಆಗುತ್ತೆ. ತುಂಬಾ ಸುಲಭವಾಗಿ ಮಾಡ್ಬೋದು. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳತ್ತೆ, ಅಂದರೆ ನೀವು ಕ್ವಾಂಟಿಟಿ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಟೈಮ್ ಅಷ್ಟು ತೊಗೊಳತ್ತೆ. ನೋಡಿ, ಅರ್ಧ kg ಕಡಲೆ ಹಿಟ್ಟಲ್ಲಿ ಎಷ್ಟೊಂದು mixture ನಾನು ಮಾಡಿದ್ದೀನಿ. ಈಗ ನೋಡಿ, ನಾನು ಎರಡು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಎರಡರಲ್ಲೂ ಒಂದು ಕಾಲು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ನಾನು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎರಡಕ್ಕೂ ಹಾಕಬೇಕು. ಒಂದೇ ಒಂದು ಪಿಂಚ್, ಅಂದರೆ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ, ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಇದಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು, ಜಾಸ್ತಿ ಏನು ಬೇಡ. ಈಗ ಇದನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಮೊದಲು ನಾನು ಒಂದು ಬೌಲಲ್ಲಿ ಇರೋದನ್ನು ಕಲಿಸ್ಕೋತೀನಿ, ಇನ್ನೊಂದು ಬೌಲ್ ಆಮೇಲೆ ಕಲಿಸ್ಕೋತೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಬರಬೇಕು. ತುಂಬ ಗಟ್ಟಿ ಇಲ್ಲ ಅಥವಾ ತುಂಬ ತೆಳು ಇರೋ ಇರೋದು ಬೇಡ. ಈ ರೀತಿ ಕಲಿಸ್ಬೇಕು. ಈಗ ಚಕ್ಲಿ ಹೋಳು ತೊಗೊಂಡು ನೋಡಿ, ನಾನು ಈ ಥರದ್ದು ಕಾಯಿನ್ ತೊಗೊಂಡಿದ್ದೀನಿ, ಸಣ್ಣ ಕಡ್ಡಿ ಖಾರ ಮಾಡೋವಂಥದ್ದು. ಚಕ್ಲಿ ಹೋಳಿಗೆ ಹಾಕಿ ಒಳಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಸುಲಭ. ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಹಿಟ್ಟು ತುಂಬ ಕೈಗೆ ಅಂಟತ್ತೆ. ಈಗ ಚಕ್ಲಿ ಹೋಳಿಗೆ ಹಾಕಿ ತುಂಬ ಸುಲಭವಾಗಿ ಮಾಡ್ಬೋದು. ಸ್ವಲ್ಪ ಟೈಮ್ ತೊಗೊಂಡು ಮಾಡಿದ್ರೆ ಒಂದು ಅರ್ಧ kg ಹಿಟ್ಟಲ್ಲಿ ಎಷ್ಟೊಂದು ಖಾರ ಮಾಡ್ಬೋದು. ಈಗ ನೋಡಿ, ಎಣ್ಣೆ ಕಾದ್ಮೇಲೆ ಎಣ್ಣೆಯಲ್ಲಿ ಬಿಡಬೇಕು. ಈ ರೀತಿ ಕಡ್ಡಿ ಖಾರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಮಾಡಬೇಕು ಇದನ್ನು. ತುಂಬ ಕೆಂಪಗಾಗೋದು ಬೇಡ. ಕೆಂಪಗಾಗ್ಬಿಡ್ತಂದರೆ ಇದ್ರ ಟೇಸ್ಟ್ ಬೇರೆ ಥರ ಆಗುತ್ತೆ. ಸ್ವಲ್ಪ ಏನು ಕಡಲೆ ಹಿಟ್ಟಿನ ಕಲರಲ್ಲೇ ಇರೋ ಥರ ಕರಿ ಫ್ರೈ ಮಾಡಬೇಕು. ನೋಡಿ, ಇದೆಲ್ಲ ನೊರೆ ಎಲ್ಲ ಕಮ್ಮಿ ಆದಮೇಲೆ ಖಾರ ಚೆನ್ನಾಗಿ ಗರ್ಗರಿಯಾಗಿ ಆಗಿರುತ್ತೆ. ನೊರೆ ಎಲ್ಲ ಕಮ್ಮಿ ಆದರೆ ಸಾಕು, ಕೆಂಪಗಾಗೋದು ಬೇಡ. ನೋಡಿ, ಈಗ ಇದು ಆಗಿದೆ. ಇದೇ ರೀತಿ ಅಷ್ಟು ಹಿಟ್ಟನ್ನು ಮಾಡ್ಕೋಬೇಕು. ಒಂದು ಬೌಲಲ್ಲಿ ಕಲಸಿಟ್ಟಿದ್ನಲ್ಲ, ಅದಷ್ಟು ಹಿಟ್ಟಲ್ಲಿ ಈ ರೀತಿ ಕಡ್ಡಿ ಖಾರ ನಾನು ಮಾಡಿಟ್ಕೋತೀನಿ.
ಈಗ ಒಂದು ಬಟ್ಲಲ್ಲಿ ನಾನು ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಇದಿಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೋತೀನಿ. ಇದ್ರ ಜೊತೆಗೆ ನೀವು ಬೇಕೆಂದರೆ ಚಾಟ್ ಮಸಾಲ ಕೂಡ ಹಾಕ್ಬೋದು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಈಗ ಇದನ್ನು ಏನು ಮಾಡಬೇಕಂದ್ರೆ, ಕಡ್ಡಿ ಖಾರ ನಾನು ಮಾಡಿಟ್ಟಿದ್ದೀನಲ್ಲ, ಅದು ಯಾವುದೇ ಮಾಡಿದ ಕರೆದ ಮೇಲೆ ಪೂರ್ತಿ ತಣ್ಣಗಾಗ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಬಿಸಿ ಇರೋ ಹಂಗೆ ಇದು ಉಪ್ಪು ಖಾರ ಮಿಕ್ಸ್ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಆವಾಗ ಉಪ್ಪು ಖಾರ ಇದಕ್ಕೆ ಸರಿಯಾಗಿ ಹಿಡಿಯತ್ತೆ. ನೋಡಿ, ಈ ಖಾರನ ಈ ರೀತಿ ನಾನು ಕೈಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಆದರೆ ಸಾಕು. ಈಗ ಇದಕ್ಕೆ ಉಪ್ಪು ಖಾರ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಕಲಸಿಡಬೇಕು. ಸ್ವಲ್ಪ ಬಿಸಿ ಇರೋಂಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಇನ್ನೊಂದು ಬೌಲಲ್ಲಿ ನಾನು ಕಡಲೆ ಹಿಟ್ಟು, ಉಪ್ಪು ಖಾರ ಎಲ್ಲ ಹಾಕಿಟ್ಟಿದ್ನಲ್ಲ ಅದನ್ನು ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಇದು ಬೂಂದಿ ಮಾಡೋದಕ್ಕೆ, ಮಿಕ್ಸರಲ್ಲಿ ಬೂಂದಿ ಇರುತ್ತಲ್ಲ, ಖಾರ ಬೂಂದಿ, ಅದು ಮಾಡೋದಕ್ಕೆ ಇದಕ್ಕೆ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ನೋಡಿ, ಬ ಬೋಂಡ ಬಜ್ಜಿ ಬಜ್ಜಿ ಮಾಡೋದಕ್ಕೆ ಕಲಿಸ್ತೀವಲ್ಲ ಆ ರೀತಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ನೋಡಿ, ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ, ಈ ರೀತಿ ಇದೆ. ಈಗ ಇದನ್ನು ಈ ರೀತಿ ಏನು ಅಂತೀರ, ಇದಕ್ಕೆ ಕರಿಯೋದು ಇದೆ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದರಲ್ಲಿ ಈ ರೀತಿ ಹಿಟ್ಟು ಹಾಕ್ಬಿಟ್ಟು ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬೂಂದಿ ಬರ್ತಾಯಿದೆ. ಯಾವುದೇ ಆದರೂ ಹೊಸ ತಿಂಡಿ ಮಾಡುವಾಗ ಫಸ್ಟಿಗೆ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ ಅದು ಎಷ್ಟು ಹಾಕಿ ಎಷ್ಟು ಹಾಕಬೇಕು, ಎಷ್ಟು ಮಾಡಿದ್ರೆ ಹೆಂಗಾಗತ್ತೆ ಅನ್ನೋದು. ನೋಡಿ, ಇದನ್ನು ಅಷ್ಟೇ ಕೆಂಪಗಾಗೋದು ಬೇಡ, ನೊರೆ ಎಲ್ಲ ಹೋಗೋ ತನಕ ಫ್ರೈ ಮಾಡಿ ಗರಿಗರಿಯಾಗಿ ಆಗ ಆಗುತ್ತೆ. ನೋಡಿ, ಇದಾಗಿದೆ. ಇದನ್ನು ಇದೇ ರೀತಿ ಇರೋ ಕಲಸಿರೋ ಹಿಟ್ಟನ್ನು ಅಷ್ಟನ್ನು ಈ ರೀತಿ ಮಾಡ್ಕೊತೀನಿ. ಗುಳಿಗೆ ಖಾರ.
ಈಗ ನೋಡಿ, ಗುಳಿಗೆ ಖಾರ ಮಾಡಿರೋದನ್ನು ಇದಕ್ಕೂ ಅಷ್ಟೇ ಉಪ್ಪು ಖಾರ ಮಿಕ್ಸ್ ಮಾಡಿದ್ದಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಎಲ್ಲ ಒಟ್ಟಿಗೇನು ಮಿಕ್ಸ್ ಮಾಡ್ಬೋದು, ಆದರೆ ಎಲ್ಲ ಮಾಡೋ ಅಷ್ಟರಲ್ಲಿ ತಣ್ಣಗಾಗ್ಬಿಡುತ್ತಲ್ಲ. ಸ್ವಲ್ಪ ಇದು ಬಿಸಿ ಇರೋ ಹಂಗೆ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ಮಾಡಿ ಆಮೇಲೆಲ್ಲ ಒಂದಕ್ಕೇ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗತ್ತೆ. ನೋಡಿ, ಕಡ್ಡಿ ಖಾರ ಮಾಡಿದ್ನಲ್ಲ ಅದಕ್ಕೇ ಇದು ಬೂಂದಿ ಖಾರನೂ ಹಾಕ್ತಾಯಿದ್ದೀನಿ. ಈಗ ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಒಂದು ಕಾಲು ಕೆ ಜಿಯಷ್ಟು ಕೆಂಪಗಾಗೋ ತನಕ ಫ್ರೈ ಮಾಡಬೇಕು. ಕಡಲೆ ಬೀಜ ಎಲ್ಲ ನಿಮಗೆ ಇಷ್ಟ, ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ಕೆಲವ್ರಿಗೆ ಕಡಲೆ ಬೀಜ ಜಾಸ್ತಿ ಇಷ್ಟ ಇರುತ್ತೆ, ಇನ್ನು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ನಾನೊಂದು ಕಾಲು ಕೆ ಜಿ ಅಷ್ಟು ಹಾಕಿದ್ದೀನಿ. ಅರ್ಧ kg ಕಡಲೆ ಹಿಟ್ಟಿಗೆ ಕಾಲು ಕೆ ಜಿ ಹಾಕಿದ್ದೀನಿ. ಕಡಲೆ ಬೀಜ ಅಷ್ಟೇ ನಿಧಾನವಾಗಿ ಫ್ರೈ ಮಾಡಿ ಚೆನ್ನಾಗಿ ಒಳಗಿಂದ ಬೆಂದರೆ ರುಚಿ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಮನೇಲಿ ಮಾಡೋದ್ರಿಂದ ನಾವು ಒಳ್ಳೆ ಎಣ್ಣೆ ಯೂಸ್ ಮಾಡ್ಕೊತೀವಿ, ಮತ್ತು ಎಣ್ಣೆ ಜಾಸ್ತಿ ಎಳೆಯೋದು ಇಲ್ಲ, ಚೆನ್ನಾಗಾಗತ್ತೆ. ಅರ್ಧ kg ಹಿಟ್ಟಲ್ಲಿ ಎಷ್ಟೊಂದು mixture ಆಗುತ್ತೆ. ಮಾಡಿಬಿಟ್ಟು ಡಬ್ಬಿಲಿ ಹಾಕಿಟ್ರೆ ಯಾವಾಗ ಬೇಕಾದರೂ ತಿನ್ಬೋದು. ಇದು ತಿಂಗಳ ತನಕನೂ ಇಟ್ಟು ತಿನ್ಬೋದು, ಚೆನ್ನಾಗಿರುತ್ತೆ ಮಿಕ್ಸ್ಚರು. ಈಗ ನಾನು ಕಡಲೆನ ಕಡಲೆನೂ ಅಷ್ಟೇ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಕಡಲೆನೂ ಸೊ ಫ್ರೈ ಮಾಡಿ, ಕಡಲೆ ಬೇಗ ಫ್ರೈ ಆಗುತ್ತೆ. ಕಡಲೆ ಬೀಜ ಅಷ್ಟು ಟೈಮ್ ತೊಗೊಳಲ್ಲ, ಬೇಗ ಫ್ರೈ ಆಗುತ್ತೆ. ಇದನ್ನು ಸ್ವಲ್ಪ ಹೀಗೆ ಫ್ರೈ ಮಾಡಿ ತೆಗೆದಿಟ್ಕೋತೀನಿ. ಕಡಲೆ ಮತ್ತು ಕಡಲೆ ಬೀಜ ಎರಡೂ ಒಂದರಲ್ಲೇ ಹಾಕಿದ್ದೀನಿ ನಾನು. ಈಗ ಇದಕ್ಕೂ ಅಷ್ಟೇ ಸೇಮ್ ಅದೇ ಥರ ಉಪ್ಪು ಖಾರನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಸಬ್ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಖಾರನ ಮಾಡಿ ಇಟ್ಟಿದ್ನಲ್ಲ ಅದಕ್ಕೇ ಕಡಲೆ ಕಡಲೆ ಬೀಜನೂ ಹಾಕಿ ಇಡ್ತಾಯಿದ್ದೀನಿ. ಈಗ ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನೂ ಅಷ್ಟೇ ಒಂದು ಕಾಲು ಕೆ ಜಿ ಹಾಕ್ಬೋದು ಅಥವಾ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ನಿಮ್ಮ ಟೇಸ್ಟ್ಗೆ ತಕ್ಕಂಗೆ ಇದೆಲ್ಲ ಹೆಚ್ಚು ಕಮ್ಮಿ ಹಾಕ್ಬೋದು. ಕಡಲೆ ಕಡಲೆ ಬೀಜ, ಅವಲಕ್ಕಿ ಇವೆಲ್ಲ.
ಮತ್ತು ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿನ ನನ್ನ ಹತ್ರ ಸ್ವಲ್ಪ ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಇತ್ತು, ಅದಕ್ಕೆ ಕಟ್ ಮಾಡಿ ಜಜ್ಜಿದ್ದೀನಿ ನಾನು. ಸಿಪ್ಪೆ ಸುಲಿದು ಕಟ್ ಮಾಡಿ ಜಜ್ಜಿದ್ದೀನಿ. ಬೆಳ್ಳುಳ್ಳಿ ಕೂಡ ಕೆಂಪಗಾಗೋ ಥರ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಅವಲಕ್ಕಿ ನಾನು ಫ್ರೈ ಮಾಡಿಟ್ಟಿದ್ನಲ್ಲ, ಅದಕ್ಕನ್ನು ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಒಂದು ಅರ್ಧ ಕೆ ಜಿಯಷ್ಟು ಮಾಡುವಾಗ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ, ಆದರೆ ತುಂಬಾ ಚೆನ್ನಾಗಾಗತ್ತೆ ಮಿಕ್ಸ್ಚರು. ಚೆನ್ನಾಗಿ ಮಾಡ್ಕೋಬೋದು, ತುಂಬ ದಿನ ಇಟ್ಟು ತಿನ್ಬೋದು. ನೋಡಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಈಗ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಅಷ್ಟೇ ಒಂದು ಎಂಟತ್ತು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕಿ ಈ ರೀತಿ ಫ್ರೈ ಮಾಡಿ ತೆಗಿಬೇಕು. ಈಗ ನೋಡಿ ಆಯಿತು. ಇದ್ರ ಜೊತೆಗೆ ನೀವು ಗೋಡಂಬಿ ಬೇಕಿದ್ರೂ ಫ್ರೈ ಮಾಡಿ ಹಾಕ್ಬೋದು. ಈಗ ಇದೆಷ್ಟನ್ನು ಒಂದಕ್ಕೆ ಹಾಕಿ ಈಗ ಸರಿಯಾಗಿ ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿ mixture ರೆಡಿ ಆಯಿತು. Mixture ಅಂದರೆ ಸಾಮಾನ್ಯ ಎಲ್ಲರಿಗೂ ಇಷ್ಟ ಇರುತ್ತೆ. ಒಂದ್ಸಲ ಮಾಡಿ ನೋಡಿ, ಮೊದಲನೇ ಸರಿ ಮಾಡುವಾಗ ಸ್ವಲ್ಪ ಮಾಡ್ಕೊಂಡು ನೋಡಿ, ಚೆನ್ನಾಗಾಗುತ್ತೆ. ಏನೂ ಕಷ್ಟ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಈಗ ನೋಡಿ, ಸೂಪರಾಗಿ mixture ರೆಡಿ ಆಯಿತು. ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದಕ್ಕಿಂತನೂ ಚೆನ್ನಾಗಾಗತ್ತೆ ಇದು. ಬೇಕಂದರೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋಬೋದು. ಈಗ mixture ರೆಡಿ ಇದೆ. ಈಗ ನಾನು ತೋರಿಸ್ತೀನಿ ನೋಡಿ, ಎಷ್ಟು ಗರ್ಗರಿಯಾಗಿದೆ ನೋಡಿ, ಚೆನ್ನಾಗಾಗಿದೆ. ತುಂಬ ದಿನ ಇಟ್ಟು ತಿನ್ಬೋದು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.